ಆಗಲೇ ಒಂದು ವಾರದಲ್ಲಿ ಹಾಕಿರೋ ಅಂಡರ್ವೇರ್ ಇನ್ನೂ ಒಣಗಿಲ್ಲ ಅಲ್ಲಿ. ನಾಡಲ್ಲಿ ಆರೂವರೆಗೇನೆ ಸೂರ್ಯ ಬಂದಾನೆ, ನಮ್ಮ ಬೆಂಗಳೂರಿಗೆ ಬರೋಕೆ ಏನು ರೋಗ ಇವನಿಗೆ. Wait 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 bro bro wait wait. ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ತಮಗೆ ಸುಸ್ವಾಗತ. ಇವತ್ತು ನಾನು ಎಲ್ಲಪ್ಪ ಹೊರಟಿದ್ದೀನಿ ಅಂದರೆ ಬೋಲುಮಲೆ ಫೋರ್ಟಿಗೆ. ಸೊ ಇಲ್ಲಿಂದ ನಮ್ಮ ಮನೆಯಿಂದ ನೂರ ಎರಡು ಕಿಲೋಮೀಟ್ರನ ಇದೆ, ನೂರೆರಡೆ ಎಷ್ಟೋ ಬರುತ್ತೆ, ನಾನು ಕರೆಕ್ಟಾಗಿ ಚೆಕ್ ಮಾಡಿಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಮೀಟಪ್ ಪಾಯಿಂಟ್ ಇದೆ. ಇವತ್ತು ಕೂಡ ಲೇಟಾಗಿದೆ ಗುರು, ಪಕ್ಕ ಟೈಮಿಂಗ್ಸ್ ಯಾಕೋ ಆಗ್ತಾಯಿಲ್ಲ ಇತ್ತೀಚೆಗೆ. ವಾರ್ಮಪ್ ಮಾಡ್ಕೊಬಿಡೋಣ. ಸೊ ಹೊರಟು ಬಿಡೋದಾ? ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೈಡ್ನ. ಅದ್ನಾನ್ ಕೂಡ ಸಿಕ್ಕಿದ್ದಾರೆ ಇಬ್ಬರು ರೈಡರ್ಸು. ರೆಡಿಯಾಗಿ ಸ್ಟಡಿಯಾಗಿ ಹೋಗ್ತಾ ಇರೋದನ್ನೇ. ಇಷ್ಟೊಂದು ಗಾಡಿಗಳು ನಿಂತೈತೆ, ಬೈಕ್ಗಳು ಎಲ್ಲ ರೈಡ್ಗೆ ಹೋಯ್ತವ್ರೆ ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ. ಬೇಜಾನ್ ಗಾಡಿಗಳು ಕ್ಯೂ ನೋಡಿ ಇದೆ. ನಮ್ಮವರೆಲ್ಲ ಇಲ್ಲೇ ಇರ್ತಾರೆ ಅಂದ್ಕೊಂಡಿದ್ದೀನಿ. ಬ್ರೋ ಎಲ್ಲಿದ್ದಾರೆ ಅನ್ನೋದೇ ಗೊತ್ತಾಯ್ತಲ್ಲ ನಮ್ಮ ಕಡೆಯವರೆಲ್ಲ. ಮೋಸ್ಟ್ಲಿ ಇದೆಲ್ಲ ಲೇಡಿ ರೈಡರ್ ಗ್ಯಾಂಗ್ಗಳು ಇರ್ಬೇಕು ಇವರು.
What traffic, bro? Happy Independence Day.
Thank you bro. Where they are bro?
ಒಂದಿದೆಲ್ಲ ಅದಕ್ಕೆ ಮೇಲೆ ಅಲ್ವಾ ಬರುತ್ತಲ್ಲ.
All are lady riders, every one.
I think this is uh, Valkyrie Riders, bro. But I think they're going for a stay ride.
Lady rider group, lady rider group ಎಲ್ಲ ಏನೆಲ್ಲ ಸ್ಟೇ ರೈಡಾ ಏನು?
Sorry, ಹೌದು, ಡೇ ಅಲ್ಲ, ತ್ರೀ ಡೇ ರೈಡ್ ಧನುಷ್ಕೋಡಿ.
ಹಾಂ,
ನೀವೆಲ್ಲ ಹೋಗ್ತಿರೋದು?
ನಾವು ಬೋಲುಮಲೆ ಧನುಷ್ಕೋಡಿ ನಾವು ಪ್ಲ್ಯಾನ್ ಮಾಡಿದ್ದ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಟೈಮ್ ಪ್ಲ್ಯಾ ಪ್ಲ್ಯಾನ್ ಮಾಡಿದ್ರೆ ಹೋಗ್ಬೇಕು ಅಂತ ಇದ್ದೀವಿ. ಇನ್ನು ನಮ್ಮ ಗ್ರೂಪವ್ರು ಬರಬೇಕಪ್ಪ, ಇನ್ನೂ ಯಾರೋ ಬಂದಿಲ್ಲ ಜಾಸ್ತಿ ಜನ. ಸೊ ಈಗ ಹೊರಡ್ತಾ ಇದ್ದೀವಿ. It's move. So ಹೊರಡ್ತಾ ಇದ್ದೀವಿ ಈಗ.
ಹೌದು, ನಾನು ಕಚಡ ನನ್ ಮಗ, ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಎಲ್ಲ ಫುಲ್ಲು ಲೇಡಿ ರೈಡರ್ಸು ಧನುಷ್ಕೋಡಿಗೆ ಹೊರಟಿರೋದು.
ಫುಲ್ ಟ್ರಾಫಿಕ್ಕೇ ಆಗೋಯ್ತತ್ತಾಗಿ. ಇಂಡಿಪೆಂಡೆನ್ಸ್ ಡೇ ಇರೋದಕ್ಕೊತ್ಕೂ ಹೆವಿ ಗಾಡಿಗಳು ಓಡಾಡ್ತೈತೆ. ಲಾಂಗ್ ಇದು ಸಿಕ್ಬಿಟ್ಟೈತಲ್ಲ ವೀಕೆಂಡು, ಸೊ ಹಂಗಾಗಿ ಎಲ್ರೂ ಫುಲ್ಲು ರೈಡು ಎಲ್ಲ ಹೊರಗಡೆ ಔಟ್ಸೈಡ್. ಟೀ ಬ್ರೇಕ್ ಹಾಕೊಂಡು ಹೋಗೋಣ ಅಂತ ಗಾಡಿಗಳು ನಿಲ್ಸಿದ್ದೀವಿ. Super bikes, Ducati, R three. So tea ಎಲ್ಲ ಆಯಿತು, ಮತ್ತೆ ಹೊರಡ್ತಾ ಇರೋದೇ. ನೋಡಿ ಕರ್ನಾಟಕ ಬಾರ್ಡ್ರ್ ಇದು ಕಾಣಿಸ್ತೈತಾ, ಕರ್ನಾಟಕ ಫ್ಲಾಗು. ಇಲ್ಲಿಂದ ತಮಿಳ್ನಾಡು ಬಾರ್ಡ್ರ್ ಸ್ಟಾರ್ಟು ಅಂದ್ಕೊಳ್ಳಿ. ತಮಿಳ್ನಾಡಲ್ಲಿ ಆರೂವರೆಗೇನೆ ಸೂರ್ಯ ಬಂದಾನೆ. ನಮ್ಮ ಬೆಂಗಳೂರಿಗೆ ಬರೋಕೆ ಏನು ರೋಗ ಇವನಿಗೆ, ಹನ್ನೆರಡು ಗಂಟೆ ಆದರೂ ಬರೋಲ್ಲ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಯಾವಾಗ ನೋಡು ಬರೀ ಮಳೆ ಮಳೆ, ಬಚ್ಚಲು ಮನೆಗಿಂತಲೂ ಕಡೆ ಆಗ್ಬಿಟ್ಟೈತೆ ನಮ್ಮ ಬೆಂಗಳೂರಿಗೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಎಲ್ಲಿ ನೋಡಿದ್ರು ಮಳೆ, ಗೊಜ್ಜೆ ಗೊಜ್ಜೆ, ನೀರು ನೀರು ಬರೀ. ಇಲ್ಲಿ ನೋಡ್ಗುರು ಮಳೆನೇ ಇಲ್ಲ, ಇಲ್ಲಿ ಮೋಡನೂ ಇಲ್ಲ, ಬಿಸಿಲು ಬರ್ತೈತೆ ಆಗ್ಲೇನೆ. ನಂದು ಆಗಲೇ ಒಂದು ವಾರದಲ್ಲಿ ಹಾಕಿರೋ ಅಂಡರ್ವೇರ್ ಇನ್ನೂ ಒಣಗಿಲ್ಲ ಅಲ್ಲಿ. ಸುಮ್ಮನೆ ಈ ಕಡೆಗೆ ತಗೊಂಬಂದಿದ್ರೆ ಇವತ್ತು ಒಣಗಿಸ್ಕೊಂಡಾರು ಹೋಗ್ಬೋದಾಗಿತ್ತು. ಇಲ್ಲೆಲ್ಲಾರು ಹಾಕ್ಬಿಟ್ಟು ಹೋಗಿದ್ರೆ ರಿಟರ್ನ್ ಬರಬೇಕಾದ್ರೆ ಒಣಿಕೊಂಡಿರೋದು.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ?
ನಾನು ಬೇರೆ ಈ ಕಡೆ ಮಳೆ ಬರುತ್ತೆ ಅಂತ ರೈನ್ ಕೋಟ್ ಬೇರೆ ತಂದಿದ್ದೀನಿ. ಇಲ್ಲಿ ನೋಡಿದ್ರೆ ಬಿಸಿಲು ಬರ್ತೈತೆ ಆರೂವರೆಗೇನೆ. ತೈಕು ಇದ್ದೀರಿ ಇವತ್ತು ಸತ್ರಿ ಅಂದಂಗೆನೆ. ಏನು ಟ್ರಾಫಿಕ್ ಐತೆ ಗುರು, ಕಮ್ಮಿ ಟ್ರಾಫಿಕ್ ಇಲ್ಲ. ಅಮ್ಮಮ್ಮ ಅಂದರೆ ಒಂದು ಕಿಲೋಮೀಟ್ರ್ ಬರೋಕ್ಕೆ ನಿಮಗೆ ಮಿನಿಮಮ್ ಅಂದ್ರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಎತ್ತೈತೆ. ಸಖತ್ ಕಷ್ಟ ಇವತ್ತು. ರೈಡ್ ಹೋಗೋದು ಎಷ್ಟೊತ್ತಿಗೆ, ಅದು ತಲುಪೋದು ಎಷ್ಟೊತ್ತಿಗೆ, ನಾನು ವಾಪಸ್ ಬರೋದು ಎಷ್ಟೊತ್ತಿಗೆ, ಡ್ಯೂಟಿಗೆ ಬೇರೆ ಹೋಗಬೇಕು. ಸ್ವಾತಂತ್ರ್ಯ ದಿನಾಚರಣೆ ದಿನನೂ ರೋಡಲ್ಲಿ ಒಂದು ಸ್ವಾತಂತ್ರ್ಯ ಇಲ್ವಲ್ಲ ನನಗೆ. ಶೆಟ್, ಮನೇಲೂ ಸ್ವಾತಂತ್ರ್ಯ ಇಲ್ಲ, ಹ್ಞೂ ಇಲ್ಲೂ ಸ್ವಾತಂತ್ರ್ಯ ಇಲ್ಲ, ಬೀದಿಗೆ ಬಂದರೂ ಸ್ವಾತಂತ್ರ್ಯ ಇಲ್ದಂಗೆ ಆಗೋಯ್ತಲ್ಲ ಗುರು. ಇಲ್ಲಿದೆ ಅನ್ಕೋತೀನಿ ನೋಡಿ ಕಾರಣ. ಹಾಂ ಗುರು, ಏನು ಒನ್ ಬೈ ಒನ್ ಇಕ್ಬಿಟ್ಟವ್ರಲ್ಲ ಅಂತ. ಹಾಂ, ಇವಂದೇನಾರು ಆಗಿರುತ್ತೆ ಗಾಡಿ ಹೋಗತ್ತಾಗಿ. ಒನ್ ಬೈ ಒನ್ ಇಕ್ಬಿಟ್ಟವ್ರೆ ಹಂಗೇನೆ, ಮುತ್ಕೊಟ್ಬಿಟ್ಟವ್ರಲ್ಲ ಗುರು ಒಬ್ರಿಗೊಬ್ರು. ಗುರು ಇವತ್ತು ಕೂಡ ಮಿಸ್ ಆಯ್ತು. ಒನ್ ಫಿಫ್ಟಿ ಹಿಡಿಯೋಣ ಅಂತ ಐತೆ ನನ್ನ ಡ್ರೀಮ್ ಬಂದು ಒನ್ ಫಿಫ್ಟಿನೇ. ಇವತ್ತು ಹಿಡ್ದೇ ಹಿಡಿತೀನಿ ಗುರು, ಅದೇನಾದ್ರೂ ಆಗ್ಲಿ ಇವತ್ತು ಇವತ್ತು ಹಿಡಿಲೇಬೇಕು ಅಂತ ಪಣ ತಟ್ಟಿದ್ದೀನಿ ಒನ್ ಫಿಫ್ಟಿಗೆ. ಆಗ್ಲಿಲ್ಲ ಗುರು, ಆ ಬೇಜಾರಾಗ್ತೈತೆ. ಒನ್ ಫೋರ್ಟಿ ನೈನ್ ಸರ್ ಇವತ್ತು, one forty nine top speed. ಒಂದೇ ಒಂದು ಮಿಸ್ ಆಯಿತು, ಒನ್ ಫಿಫ್ಟಿಗೆ ಹಿಡಿಯೋಕ್ಕೆ ಒಂದೇ ಒಂದು ಪಾಯಿಂಟ್ ಮಿಸ್ ಆಯಿತು. ಆವಾಗಲೂ ಹಂಗೆ ಹಾಸನ ಹೈವೇಲಿ ಹೋಗ್ಬೇಕಾದ್ರೆ ಒನ್ ಫಿಫ್ಟಿ ರೀಚ್ ಮಾಡೋಣ ಅಂತಿದೆ, ಅವತ್ತು ಒನ್ ಪಾಯಿಂಟಲ್ಲಿ ಹೋಯ್ತು, ಇವತ್ತು ಅಷ್ಟೇ ಒನ್ ಪಾಯಿಂಟಲ್ಲಿ. ಸೊ ಶರವಣ ಭವನದಲ್ಲಿ ಈಗ ತಿಂಡಿ ಆಯಿತು, ಈಗ ಹೊರಡ್ತಾ ಇದೀವಿ ಮತ್ತೆ. It's okay, it's okay bro. ಐತೆ ಈ ಪ್ಲೇಸು ಒಂಥರ ಏನೋ ಒಂಥರ ಸಖತ್ತಾಗೈತೆ ಜಾಗ. ಆ ಕಡೆ ಏನೋ ಮಾಡ್ತಾವ್ರೆ ಅಲ್ಲಿ, ಈ ಕಡೆ ಎಲ್ಲ ಏನೋ ಗಿಡ ನೆಟ್ಟಿದ್ದಾರೆ. ಹಾಂ ಮಧ್ಯಕ್ಕೆ ಹಾಕ್ಬಿಟ್ಟಿದ್ದೀರಿ, ಚೆನ್ನಾಗೈತೆ ಗುರು ಪ್ಲೇಸ್ ಒಂಥರ. ಇಲ್ಲೊಂದು ಮನೆ ಮಾಡ್ಕೊಬಿಟ್ರೆ ಆಹಾ ಹಾ ಹಾ ನೆಮ್ಮದಿ ಜೀವನ ಗುರು. ಏನು ಪ್ರಶಾಂತವಾಗೈತೆ ಅಂದರೆ ಜಾಗ ಫುಲ್ಲು ಪೀಸಾಗೈತೆ. ಜನಗಳು ತುಂಬ ವಿಶಾಲ ಹೃದಯದವರು. ಜನ ನಾನು ಹೋಗ್ತಾ ಇದ್ದೀನಿ, ನಮ್ಮ ಗ್ರೂಪ್ ಮಿಸ್ ಆಗೈತೆ, ಅವರು ಆಲ್ರೆಡಿ ಮುಂದೆ ಹೋಗ್ಬಿಟ್ಟವ್ರೆ.
ಈಗ ರೈಟ್ ಲೆಫ್ಟು ಬಂದಾಗ ಕೆಲವೊಂದು ಕಡೆ ನಿಲ್ಸಿದ್ರೆ ಅಟ್ಲೀಸ್ಟ್ ಇಲ್ಲಿನ ಲೋಕಲ್ಸ್ಗಳು ನಾನು ಹಿಂದೆ ಬರ್ತಾ ಇರೋರು ಅಥವಾ ಅಕ್ಕಪಕ್ಕದ ಮನೆಯವ್ರು ಏನಾರ ನಾನು ನಿಲ್ಸಿದ ಗಾಡಿ ನೋಡ್ತು ಅಂದರೆ ಸರ್ ಸಿ ಸ್ಟ್ರೈಟ್ ಇಷ್ಟೇ ಹೇಳೋದು. ಯಾಕಂದರೆ ನನಗೆ ತಮಿಳ್ ಬರಲ್ಲ ಮಾತಾಡೋಕ್ಕೆ, ಅವ್ರಿಗೂ ಕನ್ನಡ ಬರಲ್ಲ. ಸರ್ ಸ್ಟ್ರೈಟ್ ಇಷ್ಟೇ. ನೋಡಿ ಎಷ್ಟು ವಿಶಾಲ ಮನಸ್ಸಿನವರು, ನಮಗೆ ಗೊತ್ತಿಲ್ಲದೆ ಇದ್ರೂ ಅವರೇ ಹೇಳ್ತಾರೆ ಬಾಯ್ ಬಿಟ್ಟು. Thanks to Tamil Nadu people. ಇದೇ ಬೋಲುಮಲೆ ಫೋರ್ಟು ಅನ್ಕೋತೀನಿ ಹಿಂಗೆ ಹೋಗೋದು. ಅಟ್ಲೀಸ್ಟ್ ಒಂದು ಇಂಗ್ಲೀಷಲ್ಲಿ ಹೆಸರನ್ನು ಹಾಕಿಲ್ಲ ಈ ಕಡೆ ಹೋಗೋದು ಅಂತ. ವಾವ್, ಕಡೆ ನೋಡಿ, ಇವು ನೋಡಿ ಆ ಕಡೆ ಏನು ಸಖತ್ತಾಗಿ ಕಾಣಿಸ್ತೈತೆ ಗುರು ಬೆಟ್ಟ ಆ ಕಡೆ. ನೋಡಿ ಇಲ್ಲಿ ನೋಡಿ ಮಧ್ಯಕ್ಕೆ ಕಲ್ಲಿಟ್ಟವನೆ. ಅದು ಬೇರೆ ಎಲ್ಲ ಗಾಡಿಗಳು ಬರ್ತಾವೆ, ಮಿಸ್ ಆದರೆ ಗಾಡಿ ಮೇಲೆ ಏನೋ ಗಾಡಿ ಏನಾರು ಕಲ್ ಮೇಲೆ ಹತ್ತುತ್ತ ಅಂದ್ರೆ ರಪ್ಪ ಅಂತ ಬಿದ್ದುಬಿಡ್ತಾರೆ. ಎಲ್ಲಿ ಸಿಗಕತ್ತಿದೆ ಸಕೆ ಜಾಸ್ತಿ ಕಷ್ಟಪಡ್ತಾರೆ ಗುರು ಅವರು. ಏನಿದು ಹಿಂಗಾಗೈತೆ ನನ್ನ ಗಾಡಿ, ಏನಾಗಿಲ್ಲ ಇದಾಗ್ಬಿಟ್ಟೈತೆ ಫುಲ್ ಎಲ್ಲ ಮಣ್ಣು. ಏನು ನೂರ ನಾಲ್ಕು ಡಿಗ್ರಿ ಹೋಗೈತಿ ಇವತ್ತು. ಇದೇ ಫಸ್ಟ್ ಟೈಮ್ ಗುರು ನಾನು ನೋಡ್ತಾ ಇರೋದು ನನ್ನ ಗಾಡಿ ನೂರ ನಾಲ್ಕು ಡಿಗ್ರಿ ಹೋಗಿರೋದು. Wait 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 bro bro wait wait little down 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 come down come down lightly light light okay take like this bro, ಸೀದಾ ಲೈಕ್ this okay. ಹಾಂ ಹಾಂ okay, you can move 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 move.
ಉಫ್, ನನ್ನ ಗಾಡಿ ಏನು ಇಷ್ಟೊಂದು ಕಷ್ಟನ ಪಡೋಂಗಿಲ್ಲ ಗುರು, ಬೆಸ್ಟ್ ಗಾಡಿ ನಂದು. ಯಾಕಂದರೆ ಟಿ ಸಿ ಎಸ್ ಐತೆ, A B S dual channel, ಸುಮ್ಮನೆ ಅಂತ ಹೋಗ್ಬಿಡುತ್ತೆ ಗುರು. ಇಷ್ಟೊಂದೆಲ್ಲ ಕಷ್ಟಪಡೋ ಸೀನೇ ಇಲ್ಲ ನಮ್ಮದು. ನೋಡಿ ಮೊದಲನೇ ಗೇರ್ಗೆ ಹಾಕೊಂಡ ಹಿಂಗೆ, ಹಾಂ ಹಿಂದ್ಗಡೆ ಬೇಕು ಹಿಂಗೆ ತುಣ್ದು ಇಟ್ಕೊಂಡ ನೋಡು, ಒಯ್ತಾ ಇರ್ತ ಸುಮ್ಮನೀಗ ನೋಡು. ಒಂದು ಒಂದೇ ಒಂಚೂರು ಮುಕ್ಕಿರಲ್ಲ ಗಾಡಿ ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ. ಅದಕ್ಕೆ ಕಣಪ್ಪ ಯಮಹ ಕಂಪ್ನಿಯವರು ಎಲ್ಲ ನೋಡಿ ಮಾಡಿನೇ ಕೊಡೋದು ಎಲ್ಲನೂ. ಸುಮ್ಮ ಸುಮ್ಮನೆ ಅವರೆಲ್ಲ ಇಂಜಿನಿಯರಿಂಗ್ ಮಾಡಿ ಇದನ್ನೆಲ್ಲ ಪ್ರೋಗ್ರಾಮಿಂಗ್ ಮಾಡಿ ಸುಮ್ಮ ಸುಮ್ಮ ಕೊಡ್ತಾರ. ಕೆಲವೊಂದು ಕಡೆ ಇಂಥ ಕಷ್ಟಗಳು ಬರುತ್ತೆ, ಫೇಸ್ ಮಾಡ್ತಾರೆ ಅಂದ್ಬಿಟ್ಟನೆ ಎಲ್ಲ ಥರದ್ದು ಇದು ಮಾಡೋದು. ಟಿ ಸಿ ಎಸ್ಸು ಬಂದು ಈಗ ಆಕ್ಸಿಲರೇಷನ್ ಈ ಥರ ಮಣ್ಣು ರೋಡಲ್ಲೆಲ್ಲ ಹೆವಿ ಇರುತ್ತೆ ಅಂದ್ಕೊಳ್ಳಿ. ಈಗೊಂದು ನಾನು ಒಂದು six hundred R P six thousand R P ಎಮಲ್ಲಿ ಇಟ್ಟಿದ್ದೀನಿ ಅಂದ್ಕೊಳ್ಳಿ ಗಾಡಿ. ಆವಾಗ ಏನಾಗುತ್ತೆ, ಸ್ಪೀಡಾಗಿ ಹೋಗುತ್ತೆ. ಸ್ಪೀಡಾಗಿ ಹೋಗ್ತಾ ಇರ್ಬೇಕಾದ್ರೆ ಏನಾಯ್ತದೆ, ಮಣ್ಣು ಸಿಕ್ತು ಏನಾದ್ರು ಜಾರಕ್ಕೆ ಸ್ಟಾರ್ಟ್ ಆಯಿತು ಅದು ಇದು ಅಂದರೆ ಕಟ್ ಆಫ್ ಮಾಡಿಬಿಡುತ್ತೆ ಇಂಜಿನ್ ಆಕ್ಸಿಲರೇಷನ್ನೇ, ನಿಂತ್ಕೊಂಡೇ ಬಿಡುತ್ತೆ ಗಾಡಿ. ನೋಡಿ ಎಷ್ಟು ನೀಟಾಗಿ ಹೋಗ್ತೈತೆ.
ಹೆಂಗಿತ್ತು?
ನೋಡ್ಕೊಳ್ರಪ್ಪ Bolumalai Fort ಕೆಳಗಡೆಯಿಂದ ಈ ಥರ ಕಾಣುತ್ತೆ. ಏ ಗುರು ನೋಡ್ಕೊಳಪ್ಪ ಹೆಂಗೋಯ್ತು ವ್ಯೂ, ಸಖತ್ತಾಗೈತೆ ಅಲ್ಲ, ಸಖತ್ತಾಗೈತೆ ಗುರು. ಬೆಳಗ್ಗೆ ಹೊತ್ತು ಏನಾರ ಹಿಮ ಎಲ್ಲ ಇದ್ಬಿಟ್ರೆ ಇಲ್ಲಿ ಸಖತ್ತಾಗಿರುತ್ತೆ ಇನ್ನು ನೋಡೋಕ್ಕೆ. ನೋಡಿ ಅಲ್ಲಿ ಕೆಳಗಡೆ ಏನು ಡೀಪ್ ಆಗೈತೆ, ನೋಡ್ತಾ ಇದ್ರೆ ಭಯ ಆಗ್ತೈತೆ ಗುರು. ನಿಮಗೆ ಡೀಪ್ ವ್ಯೂ ತೋರಿಸ್ಬೇಕು ಅಂತಾನೆ ನಾನು ಸೈಡಲ್ಲಿ ಬರ್ತಾ ಇದ್ದೀನಿ.
ಅಪ್ಪ ವ್ಯೂ ತೋರಿಸ್ತೀನಿ ಕೆಳಗಡೆಯಿಂದ, ನೋಡ್ಕೋಬೇಕು ಗುರು. ತುಬ್ಕಂದು ಬಿದ್ದೋಗ್ಬಿಟ್ರೆ ಕಷ್ಟ. ಸಖತ್ತಾಗಿ ಕಾಣಿಸ್ತೈತೆ ನೋಡಿ ಹೆಂಗೈತೆ ವ್ಯೂ. ಆಹಾ, ಸಖತ್ತಾಗೈತೆ ಸರ್.
ಸಖತ್ತಾಗಿದೆಲ್ಲ ಅಲ್ಲಿ ಅಲ್ಲಿ ಒಂದು ಪ್ಲೇಸ್ ಅಲ್ಲಿ
ಬಂದಿದ್ಕೋ ಸಾರ್ಥಕ. ಬೆಳಗ್ಗಿನ ಜಾವ ಬರಬೇಕು, ಫಾಗ್ ಮತ್ತೆ ಇದೆಲ್ಲ ಇರುತ್ತಲ್ಲ, ಅವಾಗ ಸಖತ್ತಾಗಿರುತ್ತೆ ನೋಡೋಕಂತಾರೆ ಇನ್ನೇನು.
ಮೂರ್ ಅವರ್ ಬಿಡ್ಬೇಕಲ್ಲಿಂದ.
ಹ್ಞೂ ಸೊ ಬೋಲುಮಲೆಯಲ್ಲಿ ಪಾರ್ಕಿಂಗ್ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಅಲ್ಲಿಂದ ಇಷ್ಟ ಇದ್ದವ್ರು ಹೋಗ್ಬೋದು ಗುರು. ನನ್ನ ಗಾಡಿ ಎಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ನೋಡಿ ಫುಲ್ ಎಲ್ಲ ಕಷ್ಟ ಐತೆ ಅದರಲ್ಲಿ. ಈ ಎಕ್ಸ್ಪಲ್ಸು ಆಮೇಲೆ ಆಫ್ ರೋಡಿಂಗ್ ಗಾಡಿ ಇರುತ್ತಲ್ಲ ನೋಡಿ, ಅವ್ರುಗಳು ಹೋಗ್ಬೋದು. ನನ್ನ ಗಾಡಿ ಸಖತ್ ಕಷ್ಟ, ನಾನು ಇಂಜಿನ್ ಗೇಟ್ ಬೀಳುತ್ತೆ.
ಹೆದರ್ಸ್ಬೇಡ್ರಿ ಪಾಪ.
ಬೇಗ ಒಂದು ಗಾಡಿ ತಗೊಟ್ಬಿಡಿ ಸರ್.
ಅಷ್ಟೇ.
ಆಹಾ, ತಂಪಾಗಿ ಬೀಸ್ತೈತೆ ಗಾಳಿ
ಓ എടുക്കുമുത്തു നല്ല രുചി ഉണ്ടാവും.
ಗುರು. ಇದು ಟಾಪ್ ವ್ಯೂ ಬೋಲುಮಲೆ, ಸಖತ್ತಾಗಿದೆ. ಏನು ಗಾಳಿ ಬರ್ತೈತೆ ಗೊತ್ತಾ, ಸೈಕಾಗಿದೆ. ಆಹಾ, ಎಷ್ಟೋ ದಿವಸ ಆಗಿತ್ತು ಗುರು ಈ ಥರ ತಂಪಾಗಿರೋ ಗಾಳಿ ಕುಡ್ದು. ಹೆಂಗೈತ್ ಗುರು ಪ್ಲೇಸು? ಸಖತ್ತಾಗೈತೆ ಅಲ್ಲ? ಬನ್ನಿ ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕರ್ಕೊಂಡ್ ಬನ್ನಿ ಇಲ್ಲಿ, ಸಖತ್ತಾಗೈತೆ ಪ್ಲೇಸು, ಮಸ್ತಾಗೈತೆ. ಮಸ್ತ್ ಬ್ರೋ, ವ್ಯೂ ಮಾತ್ರ ಸೈಕಾಗೈತೆ ಗುರು. ಏನಿದು ಸ್ವರ್ಗ ಸ್ವರ್ಗ ಗುರು, ಸ್ವರ್ಗ ನೋಡ್ರೋ, ಸ್ವರ್ಗ ನನ್ನ ಕಣ್ಮುಂದೆನೇ ಐತೆ.
ನೋಡ್ರಪ್ಪ ಬೋಲುಮಲೆ ವ್ಯೂ ಮಸ್ತಾಗೈತೆ ಗುರು. ಫಾಗ್ ಇರಬೇಕು, ಸೈಕಾಗಿರುತ್ತೆ ಇನ್ನೂ. ನೋಡಿ ಎಷ್ಟು ಸಖತ್ತಾಗೈತೆ. ಎಲ್ಲಿ ನೋಡಿದ್ರು ಹಸಿರು ಗುರು, ಬೆಟ್ಟ ಗುಡ್ಡ. ಹಾಂ ನಡೀರಿ ನದಿ ಬೇಕು ಅಂದರೆ ನೋಡಿ ನೀವು ಇಲ್ಲಿ ಹೈಕಿಂಗ್ ಕೂಡ ಮಾಡ್ಬೋದು, ಬೆಟ್ಟ ಹತ್ಬೋದು. ಆ ಕಡೆ ಎಲ್ಲ ಜಾಗ ಐತೆ ಹತ್ತಕ್ಕೆ, ಚೆನ್ನಾಗೈತೆ ಅಲ್ಲ. ಏನು ಸ್ವರ್ಗ ಸ್ವರ್ಗ ನೋಡ್ದಂಗೆ ಆಗ್ತೈತೆ. ಆ ಮೋಡ ನೋಡ್ರಿ ಎಷ್ಟು ಸಖತ್ತಾಗೈತೆ. ಎಲ್ಲೋ ಯಾವುದೋ ಹೊರದೇಶಕ್ಕೆ ಬಂದ್ಬಿಟ್ಟಿದ್ದೀನೇನೋ ಅನ್ನೋಷ್ಟು ಖುಷಿ ಆಗ್ತೈತೆ. ಎಲ್ಲೂ ಇಲ್ಲದ ನೆಮ್ಮದಿ ಇಲ್ಲಿ ಸಿಗ್ತಾಯಿದ್ ಗುರು ನನಗೆ. ಹ್ಞೂ ಆರಾಮ್ಸೆ ಆರಾಮ್ಸೆ. ಕಷ್ಟ ಗುರು ಇಳ್ಸೋಕ್ಕೆ ಗಾಡಿನ, ಅದು ಸುಲಭ ಇಲ್ಲ. ತಲೆ ಓಡಿಸ್ಬೇಕು ಅಷ್ಟೇ. ನೋಡ್ಕೊಬಿಟ್ರಪ್ಪ ಇನ್ನೊಂದ್ಸಲ ವ್ಯೂನ ಕೆಳಗಡೆಯಿಂದ ಹೋಗ್ಬೇಕಾದ್ರೆ. ಇದು ಯಾವುದೋ ಬೇರೆ ದೇಶಕ್ಕೆ ನಾನು ಬಂದಿರೋದಲ್ಲ, ಇದು ತಮಿಳ್ನಾಡಲ್ಲಿರೋದು, ನಮ್ಮ ಇಂಡಿಯಾದಲ್ಲನೇ. ಸೈಕು ಒಳ್ಳೆ ಸಖತ್ತಾಗಿ ಆಟ ಆಡ್ಬೋದು ನಡೀಲಿ. ಸಖತ್ತಾಗೈತೆ ಗುರು ರೋಡಿದು, ಯಾರು ಬರ್ತಾ ಇಲ್ಲ. ಏ ನೋಡ್ರಪ್ಪ, ನಮ್ಮ ಕರ್ನಾಟಕ ಬಾರ್ಡ್ರ್ ಇದು. ಕರ್ನಾಟಕ ಧ್ವಜ ಹಾರಾಡ್ತೈತೆ ನೋಡಿ ಇಲ್ಲಿ ಮೇಲೆ. ಇದೇ ನಮ್ಮ ಕರ್ನಾಟಕ ಬಾರ್ಡ್ರ್ ನೋಡಿ. ಇಲ್ಲಿಂದ ನಮ್ಮ ಕರ್ನಾಟಕ ಸ್ಟಾರ್ಟು. ಹದಿನೈದು ನಿಮಿಷ ಟ್ರಾಫಿಕ್ ಹೇಳ್ತೈತೆ, ಐವತ್ತು ನಿಮಿಷ ಅಂತ ಗೂಗಲ್ ಅಕ್ಕ, ಸರಿನಾ? ಬ್ಯಾಂಗ್ಳೂರ್ ಟ್ರಾಫಿಕ್ ಹೇಳ್ತೈತೆ, ನಾನು ಚಾಲೆಂಜ್ ಮಾಡ್ತೀನಿ ಐವತ್ತು ನಿಮಿಷದಲ್ಲಿ ನೀನು ಹೋಗ್ಬಿಟ್ರೆ ಅಂತ ಅದೇ ಹೇಳ್ತೈತೆ. ಏನು ಮಾಡೋದು? ಹೇಗನ್ನಿಸ್ತು ಗಾಯ್ಸ್ ಇವತ್ತು ಬೋಲುಮಲೆ ವಿಡಿಯೋ? ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರದ ಇಂಟ್ರೆಸ್ಟಿಂಗ್ ಇನ್ನೊಂದು ವೀಡಿಯೋ ತಗೊಬರ್ತೀನಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye.